ನಾವೆಲ್ಲ ರೂಯಿನ್ಸ್ ನೋಡಿದಿವಲ್ಲ ಇಷ್ಟು ದಿನ, ತುಲುಮಲ್ಲಿ ನೋಡಿದೀವಿ, ಮತ್ತೆ ಲೈಕ್ ಕೋಬಾದಲ್ಲಿ ನೋಡಿ ರೂಯಿನ್ಸ್ ನಲ್ಲಿ ಒಳಗಡೆ ಇರೋ ಆರ್ಟಿಫ್ಯಾಕ್ಟ್ಸ್ ನ ತಗೊಂಬಂದು ಈ ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ. ಅಲ್ಲಿಂದ ನಮ್ಗೆ ನೋಡಕ್ಕಾಗಿಲ್ಲ, ಬಟ್ ಇಲ್ಲಿ ಚೆನ್ನಾಗಿ ಡಿಸ್ಪ್ಲೇ ಮಾಡಿರ್ತಾರೆ. ಬನ್ನಿ ಹೋಗಿ ಮ್ಯೂಸಿಯಂ ನ ಫುಲ್ ಎಕ್ಸ್ಪ್ಲೋರ್ ಮಾಡೋಣ.
ಇವ್ರು ಬಂದು ಮೆಸೆಂಜರ್ ಆಫ್ ಗಾಡ್ ಅಂತ ಪಿರಮಿಡ್ ಮೇಲೆ ಇರ್ತಾರೆ ಇವರು. ಮನುಷ್ಯರನ್ನ ಸ್ಯಾಕ್ರಿಫೈಸ್ ಮಾಡಿ ಅವರ ಹಾರ್ಟ್ನ ತೆಗೆದು ಇಲ್ಲಿ ಪ್ಲೇಸ್ ಮಾಡ್ತಾರೆ. ಸೊ ಇದೇ ಮೇನ್ ಸ್ಕಲ್ಪ್ಚರು. ಅವ್ರು ಇದ್ರ ಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಹ್ಯೂಮನ್ಸ್ನ ಅಲ್ಲಿ ಹೋಗಿ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ರು. ಅದ್ರ ಫುಲ್ಲು ಹೆಂಗ್ ಕೆತ್ತಿದಾರೆ ನೋಡಿ, ಅದನ್ನು ಕೂಡ ರ್ಯಾಂಡಮ್ ಅಲ್ಲ, ಫುಲ್ಲು ಕೆತ್ತಿದ್ದಾರೆ ಅದನ್ನು ಕೂಡ.
ಆ್ಯಕ್ಚುಲಿ ಆರ್ಟಿಕ್ರಾಫ್ಟ್ಸ್ ಎಲ್ಲ ಏನು ಗೊತ್ತಾ, different Mayan civilisations, different artifacts ಎಲ್ಲೆಲ್ಲೋ ಸಿಗುತ್ತೆ. ಆ ಮಾಯನ್ ಸಿವಿಲೈಸೇಷನ್ ಆರ್ಟಿಕ್ರಾಫ್ಟ್ಸ್ ಎಲ್ಲ ತೊಗೊಂಬಂದು ಇವ್ರು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಇದು ಪರ್ಟಿಕ್ಯುಲರ್ ಒಂದು ಸಿವಿಲೈಸೇಷನ್ ಅವ್ರದ್ದಲ್ಲ, ಎಷ್ಟೊಂದು ಕಮ್ಯುನಿಟೀಸ್ದು ಮಾಯನ್ ಸಿವಿಲೈಸೇಷನ್ ಅವ್ರದ್ದು ತೊಗೊಂಬಂದು ಒಂದು ಕಡೆ ಹಾಕಿದ್ದಾರೆ. ಆಮೇಲೆ ಪೇಂಟಿಂಗ್ ತೆಗ್ದಿಲ್ಲ, ಈ ಥರ ಇತ್ತು ಅಂತ ಒಂದು ಸ್ವಲ್ಪ ಸ್ವಲ್ಪ ಕುರುಹುಗಳು ನೋಡಿಕೊಂಡು ಆಮೇಲೆ ಅವ್ರು ಅದನ್ನು ಕಂಪ್ಲೀಟಾಗಿ ಪೇಂಟ್ ಮಾಡಿರ್ತಾರೆ. ಈ ವಾಲ್ ನೋಡಿ, ಕಲ್ಲಿಂದ ಈ ವಾಲು ಏನು ಸಕ್ಕತ್ತಾಗಿದೆ.
ಓ ಮೈ ಗಾಡ್, ಇವೆಲ್ಲ ಹ್ಯೂಮನ್ ಸ್ಕೆಲಿಟನ್ಸು. ಸ್ಯಾಕ್ರಿಫೈಸ್ ಮಾಡಿರೋ ಹ್ಯೂಮನ್ ಸ್ಕೆಲಿಟನ್ಸ್ನ ಬರಿ ಮಾಡಿದ್ರು ಪಿರಮಿಡ್ ಕೆಳಗಡೆ, ಅದು ಸಿಕ್ಕಿರೋದು ಇವೆಲ್ಲ.
ವಾವ್, ಇದು ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಆ್ಯಕ್ಚುಲಿ ಮುರಿದೋಗಿದೆ ಫುಲ್ಲು, ಅದನ್ನು ತೊಗೊಂಬಂದ್ಬಿಟ್ಟು ರೀಸ್ಟೋರ್ ಮಾಡಿದ್ದಾರೆ ಇಲ್ಲಿ.
ಈ ಇವ್ರು ಇವ್ರು ನೋಡು, ಇವ್ರದ್ದು ಶೂ, ಈ ಚಪ್ಪಲಿಗಳೆಲ್ಲ ಮತ್ತೆ ತಲೆ ನೋಡು, ಜಾಗ್ವಾರ್ದು ಆ ಮಾಸ್ಕ್ ಮತ್ತೆ ಅವ್ರು ಹಾಕೋತಿದ್ದು.
ಹ್ಮ್ ಹ್ಮ್
ಆಮೇಲೆ ಇದು ಸ್ನೇಕು, ಸ್ನೇಕ್ ಗಾಡ್ ಜಾಗ್ವಾರ್ ಗಾಡ್ ಅಲ್ಲ ಇವ್ರದ್ದು.
ನೋಡ್ತಾ ಇರಲ್ಲ ಮೇಲ್ಗಡೆ, ಆ್ಯಕ್ಚುಲಿ ಪಿರಮಿಡ್ನ ಹೀಗೆ ಬಿಲ್ಡ್ ಮಾಡ್ತಿದ್ದ ಆಗಿನ ಕಾಲದಲ್ಲಿ. ಇದೊಂದು ಕಲ್ಪನೆ ಅಷ್ಟೇ ಅವ್ರದ್ದು, ಈಗ ಬಿಲ್ಡ್ ಮಾಡ್ತಿರ್ಬೋದು ಪಿರಮಿಡ್ಸ್ ಅವರು ಅಂತ. ಸೊ ಈ ಜಾಗ ಫುಲ್ ಟೂಮ್ಸ್ ಇದೆ ನೋಡಿ. ಈ ಥರ ಅವ್ರ ಟೀಮ್ ಈ ಥರ ಡೆಕೋರೇಟ್ ಮಾಡ್ಬಿಟ್ಟು ಟೂಂಬಲ್ಲಿ ಈ ಥರ ಬರಿ ಮಾಡ್ತಾಯಿದ್ರು.
ಅವ್ರ ಮಾಸ್ಕು ಅವ್ರಿಗೆ ಉಪಯೋಗಿಸಿದೆಲ್ಲ ಆಫ್ಟರ್ ಲೈಫ್ಗೆ.
ಸೊ ಒಂದು ಮಾಯನ್ ಸಿವಿಲೈಸೇಷನ್ ಅಲ್ಲಿ ಒಂದು ಕಮ್ಯುನಿಟಿ ಈ ಥರ ಇರ್ತಿತ್ತು ನೋಡಿ, ಒಂದು ಎಂಟೈರ್ ಕಮ್ಯುನಿಟಿ. ಅವೆಲ್ಲ ಟೆಂಪಲ್ಗಳು.
ಆ ಟೆಂಪಲ್ಸ್ಗಳಲ್ಲಿ ಬರೀ ರಿಚುವಲ್ಸ್ ಮಾತ್ರ ನಡೀತಾ ಇತ್ತು. ಅಪಾರ್ಟ್ ಫ್ರಮ್ that ಇದು ಇಲ್ಲಿ ಸಾಮಾನ್ಯ ಜನ ವಾಸವಾಗ್ತಿದ್ದಿತ್ತು. ಈ ಥರ ಅವ್ರ ಮನೆಗಳಿದ್ದಿದ್ದು. ಕಾಲೋನಿಗಳು ನೋಡಿ.
ಸೊ ಇಲ್ಲಿ ಮಾರ್ಕೆಟ್ ಏರಿಯಾನ ಡಿಪಿಕ್ಟ್ ಮಾಡಿದ್ದಾರೆ. ಜನರು ಹೇಗಿದ್ರು, ಏನೇನೆಲ್ಲ ಅವರು ಪರ್ಚೇಸ್ ಆಗಲಿ ಮಾರ್ತಾ ಇದ್ರು ಅಂತೆಲ್ಲ ತೋರಿಸಿದ್ದಾರೆ. ಅವ್ರದ್ದೊಂದು ಟಿಪಿಕಲ್ ಮನೇನ ಇಲ್ಲಿ ಮಿಮಿಕ್ ಮಾಡಿದ್ದಾರೆ ನೋಡಿ. ಅಡುಗೆ ಮನೆ ಅನ್ಸುತ್ತೆ ಇದು.
ಮೆಕ್ಸಿಕನ್ಸ್ನ ರೆಪ್ರೆಸೆಂಟ್ ಮಾಡ್ತಿದ್ದೆ ಇದನ್ನ ಸ್ಟೋನ್ ಆಫ್ the ಸನ್ ಅಂತ. ಇದು ಫಸ್ಟ್ ಇದನ್ನ ಕ್ಯಾಲೆಂಡರ್ ಅಂತ ತಪ್ಪು ಕಲ್ಪನೆ ಮಾಡ್ಕೊಂಡಿದ್ರಂತೆ. ಆಮೇಲೆ ಇದನ್ನ ಸ್ಯಾಕ್ರಿಫೈಸಿಯಲ್ ಜಾಗ ಥರನೂ ನೋಡ್ತಾ ಇದ್ರು. ಫಸ್ಟ್ ಕೆಂಪು ಕಲರಲ್ಲಿತ್ತು, ಇವಾಗ ಕಲರ್ ಫೇಡ್ ಆಗಿಬಿಟ್ಟು ಈ ಕಲರಲ್ಲಿದೆ ಈಗ.
ಪಿರಮಿಡ್ನ ಮೇಲ್ಗಡೆಯಿಂದ ನೋಡ್ತಾ ಇದೀವಲ್ಲ, ಒಳಗಡೆ ಹೆಂಗಿದೆ ಅಂತ ಇಲ್ಲಿ ಡಿಪಿಕ್ಟ್ ಮಾಡಿದ್ದಾರೆ ನೋಡಿ. ಮೆಟ್ಲುಗಳ ಮೂಲಕ ಒಳಗಡೆ ಹೋಗಿ ಜೀವನ ಮಾಡ್ತಿದ್ರು ಒಳಗಡೆ ಅಲ್ಲಿ ಅವರು. ಸೊ ಇದು ಒಳ್ಳೆ ಡೂಪ್ಲೆಕ್ಸ್ ಮನೆಗಳ ಥರ ಒಳಗಡೆ ಹೋಗ್ತಾ ಇರ್ಬೋದಾಗಿತ್ತು. ಪಿರಮಿಡ್ ಕೆಳಗಡೆ ಚಿಕ್ಕ ಮಕ್ಕಳನ್ನ ಸ್ಯಾಕ್ರಿಫೈಸ್ ಮಾಡಿರ್ತಾರಲ್ಲ, ಅವ್ರನ್ನ ಇಟ್ಟಿದ್ದು.
ಹಾಂ, ಆ್ಯಕ್ಚುಲಿ ಇವರು ಜನಗಳು ಒಂದು ಕಮ್ಯುನಿಟಿಯಿಂದ ಇನ್ನೊಂದು ಕಮ್ಯುನಿಟಿಗೆ ಇದು ಮಾಡಕ್ಕೆ ಹೋಗ್ತಾ ಇದ್ರು, ಏನಪ್ಪ ಮಾರ್ಕೊಂಡು ಹೋಗ್ತಾ ಇದ್ರು. ನಿಜವಾಗ್ಲೂ ಹಿಂದಿನ ಹಿಂದೆ ಫೋಟೋ ಇದೆ ನೋಡಿ, ಅದು ನಿಜವಾಗ್ಲೂ ಜನಗಳು ಹಂಗಿರೋದು. ನಾವು ಈಜಿಪ್ಟಲ್ಲಿ ಒಂದು ಮ್ಯೂಸಿಯಂಗೆ ಹೋಗಿದ್ವಿ, ಬೇಕಾಬಿಟ್ಟು ಬಿಸಾಕ್ಬಿಟ್ಟಿದ್ರು. ಆದರೆ ಈ ಮ್ಯೂಸಿಯಂ ಆರ್ಗನೈಸ್ ಆಗಿ ಕಟ್ಟಿದ್ದಾರೆ.